ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂದು ಸಾವಿರದ ಮೂವತ್ತೆರಡನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ ಹದಿನೈದನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು, ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಎ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಎ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಇತ್ತೀಚೆಗೆ ರಾಮ್ಸಾರ್ ತಾಣವಾಗಿ ಗೊತ್ತುಪಡಿಸಿದ ಕೋಪ್ರಾ ಜಲಾಶಯವು ಯಾವ ರಾಜ್ಯದಲ್ಲಿದೆ? Kopra reservoir recently designated as a Ramsar site is located in which state? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೋಪ್ರಾ ರಿಸರ್ವಾಯರ್ ಏನಿದೆ, ಸೊ ಇದನ್ನ ರಾಮ್ಸಾರ್ ತಾಣಗಳ ಪಟ್ಟಿಗೆ ಸೇರಿಸಲಾಗಿರುತ್ತೆ. ಇದೊಂದು ಜೌಗು ಭೂಮಿಯಾಗಿರುತ್ತೆ. ಇದಿರ್ತಕ್ಕಂಥ ರಾಜ್ಯ ಯಾವುದು ಅಂದರೆ ಛತ್ತೀಸ್ಗಢನಲ್ಲಿರುತ್ತೆ. ಹಾಗಿದ್ರೆ ಈ ಒಂದು ಜೌಗು ಭೂಮಿಯ ಮಹತ್ವ ಏನು ಅನ್ನೋದನ್ನ ಈ ಒಂದು ಆರ್ಟಿಕಲಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ನಾವು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥ ಒಂದು ರಿಸರ್ವಾಯರ್ ಅನ್ನು ನಾವು ಕೋಪ್ರಾ ರಿಸರ್ವಾಯರ್ ಅಂತ ಹೇಳ್ತೇವೆ. ಇದಿರ್ತಕ್ಕಂಥದ್ದು ಛತ್ತೀಸ್ಗಢನ ಬಿಲಾಸ್ಪುರದಲ್ಲಿ ಇರ್ತಕ್ಕಂಥ ಒಂದು ವೆಟ್ಲ್ಯಾಂಡ್ ಆಗಿರುತ್ತೆ. So this is called as Kopra reservoir. So ಇದನ್ನು ಈಗ ನಮ್ಮ ಭಾರತ ದೇಶದ ಏನೋ ವೆಟ್ಲ್ಯಾಂಡ್ ಆಗಿರ್ತಕ್ಕಂಥ ಇದನ್ನು ರಾಮ್ಸಾರ್ ಕನ್ವೆನ್ಷನ್ನ ಅಡಿಯಲ್ಲಿ ರಾಮ್ಸಾರ್ ತಾಣಗಳ ಪಟ್ಟಿಗೆ ಸೇರಿಸಿರ್ತಕ್ಕಂಥದ್ದು ಈಗ ಸುದ್ದಿಯಾಗಿರುತ್ತೆ. ಸೊ ಇದರ ಲೊಕೇಶನನ್ನು ನಾವು ನೋಡೋದಾದರೆ ಛತ್ತೀಸ್ಗಢನಲ್ಲಿರ್ತಕ್ಕಂಥ ಬಿಲಾಸಪುರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶ ಇದಾಗಿರುತ್ತೆ. So this is upper catchment of Mahanadi river basin, ಅಂದರೆ ಮಹಾನದಿ ಜಲಾನಯನ ಪ್ರದೇಶದ ಮೇಲ್ಭಾಗದ ಜಲಾನಯನ ಪ್ರದೇಶದಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶ ಇದಾಗಿರುತ್ತೆ. ಹಾಗಿದ್ರೆ ಇದರ ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಅಥವಾ ಪರಿಸರ ಪ್ರಾಮುಖ್ಯತೆ, ಅಂದರೆ ಈ ಒಂದು ಜಲಾಶಯದ ಪರಿಸರ ಪ್ರಾಮುಖ್ಯತೆ ಏನು ಅಂತ ನಾವು ನೋಡೋದಾದ್ರೆ ಫ್ರೆಶ್ ವಾಟರ್ ವೆಟ್ಲ್ಯಾಂಡ್ ಇಕೋಸಿಸ್ಟಮ್ ಆಗಿರುತ್ತೆ. ಅಂದರೆ ಇದು ಸಲೈನ್ ವಾಟರ್ ಆಗಿರೋದಿಲ್ಲ, ಸಿಹಿ ನೀರಿನ ಜೌಗು ಪ್ರದೇಶದ ಪರಿಸರ ವ್ಯವಸ್ಥೆಯನ್ನು ಹೊಂದಿರುತ್ತೆ. Habitat for migratory and resident birds. Obviously almost all ಎಲ್ಲ ವೆಟ್ಲ್ಯಾಂಡ್ಗಳು ಈ ಒಂದು ವಲಸೆ ಪಕ್ಷಿಗಳಿಗೆ ಮತ್ತು ಅಲ್ಲಿರ್ತಕ್ಕಂಥ ಸ್ಥಳೀಯ ಪಕ್ಷಿಗಳಿಗೆ ಆವಾಸ ಸ್ಥಾನವಾಗಿ ನಾವು ನೋಡ್ಬೋದಾಗಿರುತ್ತೆ. ಅಂಡ್ ಸಪೋರ್ಟ್ಸ್ ಆಕ್ವಾಟಿಕ್ ಬಯೋಡೈವರ್ಸಿಟಿ ಅಥವಾ ಜಲಚರ ಜೀವ ವೈವಿಧ್ಯತೆಯನ್ನು ಅದು ಬೆಂಬಲ ಮಾಡುತ್ತೆ. ಮೇಂಟೈನ್ಸ್ ಈಕೊಲಾಜಿಕಲ್ ಬ್ಯಾಲೆನ್ಸ್ ಅಥವಾ ಪರಿಸರ ಸಮತೋಲನವನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ಬೆನಿಫಿಟ್ಸ್ ಅನ್ನ ಸೊ ಈ ಒಂದು ವೆಟ್ಲ್ಯಾಂಡ್ ಇಂದ ನಾವು ನೋಡ್ಬೋದಾಗಿರುತ್ತೆ. ಇನ್ನು ಹೈಡ್ರೋಲಾಜಿಕಲ್ ರೋಲ್ ಅಥವಾ ಈ ಜಲವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಸೊ ಈ ಒಂದು ವೆಟ್ಲ್ಯಾಂಡ್ನ ಪಾತ್ರವೇನು ಅಂತ ನಾವಿಲ್ಲಿ ನೋಡೋದಾದ್ರೆ ವಾಟರ್ ಸ್ಟೋರೇಜ್ ಅಂಡ್ ರೆಗ್ಯುಲೇಷನ್ ಅಂದ್ರೆ ನೀರಿನ ಸಂಗ್ರಹಣೆ ಮತ್ತು ನಿಯಂತ್ರಣಕ್ಕೆ ಸಂಬಂಧಪಟ್ಟಂತೆ, ಸಪೋರ್ಟ್ಸ್ ಇರಿಗೇಷನ್ ನೀಡ್ಸ್ ಅಂದ್ರೆ ನೀರಾವರಿ ಅಗತ್ಯಗಳನ್ನ ಇದು ಬೆಂಬಲ ಮಾಡ್ತಕ್ಕಂಥದ್ದು, Ground water recharge. So obviously ವೆಟ್ಲ್ಯಾಂಡ್ಗಳು ಹೆಚ್ಚಾಗಿದ್ದಾಗ ಅಂತರ್ಜಲದ ಮಹಾಪೂರಣ ಕೂಡ ಹೆಚ್ಚಾಗ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಫ್ಲಡ್ ಮಾಡರೇಷನ್ ಅಥವಾ ಪ್ರವಾಹವನ್ನು ಮಿತಗೊಳಿಸ್ತಕ್ಕಂಥದ್ದು ಕೂಡ ಇದರ ಅಡ್ವಾಂಟೇಜಸ್ಗಳಾಗಿ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇನ್ನು ಎನ್ವೈರನ್ಮೆಂಟಲ್ ಬೆನಿಫಿಟ್ಸ್ ಅಂದರೆ ಪರಿಸರಕ್ಕೆ ಇದರಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು ಅಂತ ನಾವು ನೋಡೋದಾದ್ರೆ, ವೆಟ್ಲ್ಯಾಂಡ್ ಕನ್ಸರ್ವೇಷನ್ ಅಂಡ್ ಪ್ರೊಟೆಕ್ಷನ್ ಅಂದರೆ ಜೌಗು ಭೂಮಿಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಸಂ ಏನೋ ರಕ್ಷಣೆ ಮಾಡ್ತಕ್ಕಂಥದ್ದು. Climate change resilience and biodiversity preservation ಅಂದರೆ ಈ ಹವಾಮಾನ ಬದಲಾವಣೆ ಏನಾಗ್ತಾ ಇದೆ, ಸೊ ಅದರ ಸ್ಥಿತಿಸ್ಥಾಪಕತ್ವವನ್ನು ಏನೋ ಪಾಲ್ಗೊಳ್ತಕ್ಕಂಥದ್ದು ಅಥವಾ ಸ್ಥಿತಿಸ್ಥಾಪಕತ್ವವನ್ನು ಅಚೀವ್ ಮಾಡ್ತಕ್ಕಂಥದ್ದು ಅಥವಾ ಅಲ್ಲಿರ್ತಕ್ಕಂಥ ಜೀವ ವೈವಿಧ್ಯತೆಯನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಪ್ರಯೋಜನಗಳನ್ನು ನಾವು ಈ ಒಂದು ಡೆಸಿಗ್ನೇಷನ್ನ ಮುಖಾಂತರ ನಾವು ನೋಡ್ಬೋದಾಗಿರುತ್ತೆ. So as of December twenty twenty five, ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ನ ಅಂತ್ಯದ ವೇಳೆಗೆ ಭಾರತ ದೇಶದಲ್ಲಿ ಒಟ್ಟು ತೊಂಬತ್ತ ಆರು ರಾಮ್ಸಾರ್ ತಾಣಗಳನ್ನು ನಾವು ನೋಡ್ಬೋದಾಗಿರುತ್ತೆ. After the addition of Siliserra lake from Rajasthan ಮತ್ತೆ Kopra reservoir from Chhattisgarh, so ಇವೆರಡನ್ನ ಸೇರಿಸಿರುವ ಕಾರಣದಿಂದ ತೊಂಬತ್ತಾರು ಜೌಗು ಭೂಮಿಗಳು ರಾಮ್ಸಾರ್ ತಾಣದಲ್ಲಿ ಅಥವಾ ರಾಮ್ಸಾರ್ ಕನ್ವೆನ್ಷನ್ನ ಅಡಿಯಲ್ಲಿ ಭಾರತ ದೇಶದಿಂದ ಪಟ್ಟಿಯಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So with this let's get into question number two. ಜೀವ ವೈವಿಧ್ಯ ಪರಂಪರೆಯ ತಾಣವೆಂದು ಘೋಷಿಸಲಾದ ಸ್ಥಳವನ್ನು ಯಾವ ವರ್ಷದ ಜೈವಿಕ ವೈವಿಧ್ಯತೆ ಕಾಯ್ದೆ ಅಡಿಯಲ್ಲಿ ಅಧಿಸೂಚಿಸಲಾಗುತ್ತದೆ? A site declared as a biodiversity heritage site is notified under Biological Diversity Act of which year? So ನಾನು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ಈ ಬಯೋಲಾಜಿ ಏನೋ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಅಂತ ಕರಿತೇವೆ, ಅಂದರೆ ಜೀವ ವೈವಿಧ್ಯತೆ ಪಾರಂಪರಿಕ ತಾಣ ಅಂತ ಹೇಳ್ತಕ್ಕಂಥದ್ದು. ಈ ಒಂದು ತಾಣವನ್ನು ಯಾವ ಕಾಯ್ದೆಯ ಅಡಿಯಲ್ಲಿ ಡೆಸಿಗ್ನೇಟ್ ಮಾಡಲಾಗುತ್ತೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಇಲ್ಲಿ ಕಾಯ್ದೆಯ ಹೆಸರು ಎಲ್ಲವನ್ನ ನಾವು ಕಾಮನ್ ಆಗಿ ಕೊಟ್ಟಿರ್ತೇವೆ. ಸೊ ಇಲ್ಲಿ ನಮಗೆ ಇಯರ್ ಆಫ್ ಎನಾಕ್ಟ್ಮೆಂಟ್ ನಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಬಂದಿರತಕ್ಕಂಥ ಬಯೋಲಾಜಿಕಲ್ ಡೈವರ್ಸಿಟಿ ಆಕ್ಟ್ ಅಥವಾ ಜೀವ ವೈವಿಧ್ಯತೆ ಏನೋ ಕಾಯ್ದೆ ಏನಿದೆ, ಇದರ ಅಡಿಯಲ್ಲಿ ಜೀವ ವೈವಿಧ್ಯತೆ ಪಾರಂಪರಿಕ ತಾಣಗಳನ್ನು ನಮ್ಮ ಭಾರತ ದೇಶದಲ್ಲಿ ಅಧಿಸೂಚಿಸ್ತಕ್ಕಂಥದ್ದನ್ನು ನಾವಿಲ್ಲಿ ಕಾನೂನು ರೀತಿಯಲ್ಲಿ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಸೊ ಈ ಒಂದು ಕಾಯ್ದೆ ಈಗ ಸುದ್ದಿಯಲ್ಲಿರ್ಲಿಕ್ಕೆ ಕಾರಣ ಏನು ಅಂದ್ರೆ, ಈ ಬೆಂಗಳೂರಿನಲ್ಲಿ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಅಂತ ನೀವು ಕೇಳಿರ್ತೀರ, ಕಂಟೋನ್ಮೆಂಟ್ ರೈಲ್ವೆ ಕಾಲೋನಿ ಅಂತ ಹೇಳಿರ್ತೀರ. ಸೊ ಇತ್ತೀಚೆಗೆ ಇದನ್ನ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಈ ಒಂದು ಪಟ್ಟಿಗೆ ಸೇರಿಸಲಾಗಿರುತ್ತೆ. Because ಅಲ್ಲಿ ತುಂಬಾ ಓಲ್ಡ್ ಮೆಚೋರ್ಡ್ ಟ್ರೀಸ್ಗಳನ್ನು ನಾವು ನೋಡ್ಬೋದಾಗಿರುತ್ತೆ. ಅಂದ್ರೆ ಮುನ್ನೂರಕ್ಕೂ ಹೆಚ್ಚು ಬೃಹತ್ ಮರಗಳನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಈ ಒಂದು ಪ್ರದೇಶವನ್ನ ಕಳೆದ ತಿಂಗಳು ಬಯೋಡೈವರ್ಸಿಟಿ ಹೆರಿಟೇಜ್ ಸೆಂಟರ್ ಅಂತ ಡಿಕ್ಲೇರ್ ಮಾಡಿರ್ತಾರೆ. ಬಟ್ ಈಗ ಆ ಒಂದು ನಿರ್ಧಾರವನ್ನ ಅವರು ಹಿಂಪಡೆದಿರ್ತಾರೆ. ಆ ಒಂದು ಡಿಕ್ಲರೇಷನ್ ಅನ್ನ ಈಗ ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ಈ ಈ ಒಂದು ಆರ್ಟಿಕಲ್ ಬಗ್ಗೆ ನಾವಿಲ್ಲಿ ಸಂಪೂರ್ಣ ಮಾಹಿತಿಯನ್ನ ಡಿಸ್ಕಸ್ ಮಾಡೋಣ. ಸೊ ಸುದ್ದಿಯಲ್ಲಿರ್ತಕ್ಕಂಥದ್ದು cantonment railway colony. So this is there in Bengaluru. ಬೆಂಗಳೂರಿನಲ್ಲಿರ್ತಕ್ಕಂಥ cantonment railway colony ಇದಾಗಿರುತ್ತೆ. ಸೊ ಒಟ್ಟು ಎಂಟು ಪಾಯಿಂಟ್ ಆರು ಎಕರೆ ಪ್ರದೇಶವನ್ನ ಹೊಂದಿರತಕ್ಕಂಥ ಒಂದು ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಆಗಿತ್ತು. Dense urban green cover with mature trees, ಅಂದ್ರೆ ಪ್ರಬುದ್ಧವಾಗಿರ್ತಕ್ಕಂಥ ದೊಡ್ಡ ಮರಗಳನ್ನ ಹೊಂದಿದ್ದಂತಹ ಒಂದು ಪ್ರದೇಶ ಇದಾಗಿರುತ್ತೆ. ಸೊ ಈಗ declared as biodiversity heritage site ಇದನ್ನ ಘೋಷಣೆ ಮಾಡಲಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಕೆಲವೊಂದು ಡೆವಲಪ್ಮೆಂಟ್ಸ್ ಅನ್ನ ಮಾಡುವ ಉದ್ದೇಶದಿಂದ ಸೊ ಈ ಒಂದು ನಿರ್ಧಾರವನ್ನ ಹಿಂಪಡೆದಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. So this is withdrawn within a few months, ಅಂದ್ರೆ ಕೆಲವೇ ಕೆಲವು ತಿಂಗಳುಗಳಲ್ಲಿ ಅದಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಜೀವ ವೈವಿಧ್ಯತೆ ಪಾರಂಪರಿಕ ತಾಣದ ಮಾನ್ಯತೆಯನ್ನ ಕೆಲವೇ ತಿಂಗಳುಗಳಲ್ಲಿ ಹಿಂಪಡೆದಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So withdrawal done without detailed public explanation, ಅಂದ್ರೆ ಯಾವುದೇ ಒಂದು ಸಾರ್ವಜನಿಕರಿಗೆ ವಿವರವಾದ ಯಾವುದೇ ಮಾಹಿತಿಯನ್ನ ನೀಡದೆ ಈ ಒಂದು ಹಿಂಪಡೆದಿರ್ತಕ್ಕಂಥ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಹಾಗಿದ್ರೆ ಈ ಒಂದು ಪ್ರದೇಶದ ಪ್ರಾಮುಖ್ಯತೆ ಏನು ಅಂತ ನಾವು ನೋಡೋದಾದ್ರೆ, so it has around three sixty eight trees, ಅಂದ್ರೆ ಮುನ್ನೂರ ಅರವತ್ತೆಂಟು ಮರಗಳನ್ನ ಹೊಂದಿರತಕ್ಕಂಥ ಪ್ರದೇಶವಾಗಿರುತ್ತೆ. Many trees are old and fully grown. So ಅಲ್ಲಿರ್ತಕ್ಕಂಥ ಅನೇಕ ಮರಗಳು ಸಂಪೂರ್ಣವಾಗಿ ಬೆಳೆದಿರ್ತಕ್ಕಂಥ ಬೃಹತ್ ಮರಗಳನ್ನ ಹೊಂದಿರತಕ್ಕಂಥ ಪ್ರದೇಶವಾಗಿರುತ್ತೆ. ಸೊ ಬೆಂಗಳೂರು ಅಂತ ನಗರಕ್ಕೆ ಈ ರೀತಿಯ ಪರಿಸರ ವ್ಯವಸ್ಥೆ ನಮಗೆ ತುಂಬಾ ಅನಿವಾರ್ಯವಾಗಿರುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಈ ಮಾನ್ಯತೆಯನ್ನ ತೆಗೆದಿರುವ ಕಾರಣದಿಂದ ಆ ಮರಗಳನ್ನ ಕಡಿಲಿಕ್ಕೆ ಈಗ ಸರ್ಕಾರಕ್ಕೆ ಅವಕಾಶ ಸಿಗ್ತಕ್ಕಂಥದ್ದು. So it supports urban biodiversity and micro climate, ಅಂದ್ರೆ ನಗರದಲ್ಲಿರ್ತಕ್ಕಂಥ ಜೀವ ವೈವಿಧ್ಯತೆಗೆ ಇದು ಬೆಂಬಲವನ್ನು ನೀಡುತ್ತೆ. ಮತ್ತೆ ಸೂಕ್ಷ್ಮ ಹವಾಮಾನ ಅಂದ್ರೆ ಅಲ್ಲಿರ್ತಕ್ಕಂಥ ಒಂದು ರೀಜನಲ್ ಪ್ರದೇಶ ಏನಿರುತ್ತೆ, ಸೊ ಅದರ ಒಂದು ಹವಾಮಾನವನ್ನ ನಿಯಂತ್ರಣ ಮಾಡುವಲ್ಲಿ ಇದು ಪ್ರಮುಖ ಪಾತ್ರವನ್ನ ವಹಿಸ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. Acts as a green buffer in dense city zone, ಅಂದ್ರೆ ದಟ್ಟವಾದ ನಗರ ವಲಯದಲ್ಲಿ ಇದು ಹಸಿರು ತಟಸ್ಥ ವಲಯವಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಇದನ್ನ ಏನೋ ಈ ನಿರ್ಧಾರವನ್ನ ರಿವರ್ಸ್ ಮಾಡಲಿಕ್ಕೆ ಕಾರಣ ಏನು ಅಂದ್ರೆ ಡೆವಲಪ್ಮೆಂಟ್ ಆಫ್ ರೈಲ್ವೆ ಲ್ಯಾಂಡ್, ಅಲ್ಲಿರ್ತಕ್ಕಂಥ ರೈಲ್ವೆ ಭೂಮಿಯನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಇದರ ಉದ್ದೇಶ. ಅಭಿವೃದ್ಧಿ ಇನ್ the sense ಅಲ್ಲಿರ್ತಕ್ಕಂಥ ಮರಗಳನ್ನ ತೆಗೆದು ಸೊ ಅಲ್ಲಿ ಮೂಲಸೌಕರ್ಯಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಉದ್ದೇಶದಿಂದ ಈ ಒಂದು ಏನೋ ವಿಡ್ರಾವಲ್ ಅನ್ನ ಮಾಡಿರಲಾಗಿರುತ್ತೆ. Commercial or infrastructure construction plan, ಅಲ್ಲಿ ವಾಣಿಜ್ಯ ನಿರ್ಮಾಣವನ್ನ ಯೋಜನೆ ಮಾಡಿರ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. Trees removal required required for project execution. So obviously ಒಂದು ಮೂಲ ಸೌಕರ್ಯವನ್ನು ಮಾಡಬೇಕಾಗಿದ್ರೆ ಮರಗಳನ್ನು ಅವರು ಕಡಿಬೇಕಾಗಿರುತ್ತೆ. ಬಟ್ ಇದನ್ನ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಅಂತ ಡಿಕ್ಲರೇಷನ್ ಮಾಡಿದ್ರೆ ಆ ಮರಗಳನ್ನು ಕಡಿಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಈ ಒಂದು ಕಾರಣದಿಂದ ಸರ್ಕಾರ ಈ ಒಂದು ಮಾನ್ಯತೆಯನ್ನ ಹಿಂಪಡೆದಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಇನ್ನು ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಇದರ ಡಿಕ್ಲರೇಷನ್ಗೆ ಸಂಬಂಧಪಟ್ಟಂತೆ ನಾವು ಡಿಸ್ಕಸ್ ಮಾಡೋದಾದ್ರೆ special areas recognised for ecological, biological and cultural values. ಅಂದ್ರೆ ಯಾವುದೇ ಒಂದು ಪ್ರದೇಶವನ್ನ ಜೀವ ವೈವಿಧ್ಯತೆ ಪಾರಂಪರಿಕ ತಾಣ ಎಂದು ನಾವು ಘೋಷಣೆ ಮಾಡಿದಾಗ ಸೊ ಅದರಲ್ಲಿ ಮೂರು ಪ್ರಾಮುಖ್ಯತೆಗಳು, ಅಂದ್ರೆ ಮೂರರಲ್ಲಿ ಯಾವುದಾದರೂ ಒಂದು ಪ್ರಾಮುಖ್ಯತೆಯನ್ನ ನಾವು ನೋಡ್ಬೋದಾಗಿರುತ್ತೆ. ಮೊದಲನೇದು ಪರಿಸರ ಪ್ರಾಮುಖ್ಯತೆ, ಜೈವಿಕ ಪ್ರಾಮುಖ್ಯತೆ ಅಥವಾ ಸಾಂಸ್ಕೃತಿಕ ಪಾರ್ ಏನೋ ಪ್ರಾಮುಖ್ಯತೆಯನ್ನ ಹೊಂದಿರತಕ್ಕಂಥದ್ದು ಅಥವಾ ಸಾಂಸ್ಕೃತಿಕ ಮೌಲ್ಯವನ್ನ ಹೊಂದಿರತಕ್ಕಂಥ ಯಾವುದೇ ಒಂದು ವಿಶೇಷತೆಗಳು ಇದ್ದರೆ ಅದನ್ನ ಜೀವ ವೈವಿಧ್ಯತೆ ಪಾರಂಪರಿಕ ತಾಣ ಎಂದು ಗುರುತಿಸ್ತಕ್ಕಂಥದ್ದು ಒಂದು ಕಾನ್ಸೆಪ್ಟ್ ಆಗಿರುತ್ತೆ ಅಥವಾ ಒಂದು ಪರಿಕಲ್ಪನೆ ಆಗಿರುತ್ತೆ. ಸೊ ಈ ಒಂದು ಪರಿಕಲ್ಪನೆ Biological Diversity Act two thousand two ಎರಡು ಸಾವಿರದ ಎರಡರ ಜೈವಿಕ ವೈವಿಧ್ಯತೆ ಅಥವಾ ಜೀವ ವೈವಿಧ್ಯತೆ ಕಾಯ್ದೆ ಎರಡು ಸಾವಿರದ ಎರಡರ ಅಡಿಯಲ್ಲಿ ನಿಯೋಜನೆ ಮಾಡ್ತಕ್ಕಂಥ ಒಂದು ಪದ್ಧತಿ ಇದಾಗಿರುತ್ತೆ. ಸೊ ಇದರಲ್ಲಿ ಫಾರೆಸ್ಟ್ಗಳು, ಕಾಡುಗಳನ್ನು ಸೇರಿಸಬಹುದಾಗಿರುತ್ತೆ, ಲೇಕ್ಸ್ಗಳು ಅಥವಾ ಸರೋವರಗಳು, ವೆಟ್ಲ್ಯಾಂಡ್ಗಳು ಅಥವಾ ಜೌಗು ಪ್ರದೇಶಗಳು, ಗ್ರಾಸ್ ಲ್ಯಾಂಡ್ಸ್ ಅಥವಾ ಸೊ ಈ ಒಂದು ಹುಲ್ಲುಗಾವಲುಗಳು, ಸೇಕ್ರೆಡ್ ಗ್ರೂವ್ಸ್ ಅಥವಾ ಪವಿತ್ರ ತೋಪುಗಳು ಅಂತ ನಾವೇನು ಹೇಳ್ತೇವೆ, ರೂರಲ್ ಮತ್ತೆ ಅರ್ಬನ್ ಏರಿಯಾಸ್, ನಗರ ಅಥವಾ ಏನೋ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಈ ರೀತಿಯ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ಪ್ರದೇಶಗಳನ್ನ ಏನೋ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಆಗಿ ಮಾಡ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಇನ್ನು ಅಥಾರಿಟಿ, ಸೊ ಇದನ್ನ ಡಿಕ್ಲೇರ್ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯುತ ಪ್ರಾಧಿಕಾರ ಯಾವುದು ಅಂತ ನಾವು ನೋಡೋದಾದ್ರೆ ಡಿಕ್ಲೇರ್ಡ್ ಬೈ ಸ್ಟೇಟ್ ಗವರ್ಮೆಂಟ್, ರಾಜ್ಯ ಸರ್ಕಾರದಿಂದ ಘೋಷಿಸಲ್ಪಡುತ್ತೆ based on recommendations of the Karnataka Biodiversity Board, ಅಂದ್ರೆ ಕರ್ನಾಟಕ ಜೀವ ವೈವಿಧ್ಯತೆ ಮಂಡಳಿ ಇವರ ಶಿಫಾರಸುಗಳ ಆಧಾರದ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ಘೋಷಣೆ ಮಾಡ್ತಕ್ಕಂಥದ್ದು ಇದರ ಪದ್ಧತಿಯಾಗಿ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. And requires consultation with local bodies and communities, ಅಂದ್ರೆ ಸ್ಥಳೀಯ ಸಂಸ್ಥೆಗಳು ಮತ್ತು ಸಮುದಾಯಗಳೊಂದಿಗೆ ಸಮಾಲೋಚನೆ ಮಾಡ್ತಕ್ಕಂಥ ಅಗತ್ಯ ಇರುತ್ತೆ. ಸೊ ಇದರ ಸ್ವಲ್ಪ ಬ್ಯಾಕ್ ಡ್ರಾಪ್ ಅನ್ನ ನಾವು ನೋಡೋದಾದ್ರೆ ಈ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಅಂತ ಈ ಒಂದು ರೈಲ್ವೆ ಕಂಟೋನ್ಮೆಂಟ್ ಅಂತ ನಾವೇನ್ ಹೇಳ್ತೇವೆ, ಸೊ ಈಗಾಗಲೇ ಡೆವಲಪ್ಮೆಂಟಲ್ ಪ್ಲಾನ್ಸ್ ಅನ್ನ ಮಾಡಲಾಗಿತ್ತು. ಬಟ್ ಅಲ್ಲಿರ್ತಕ್ಕಂಥ ಸ್ಥಳೀಯರು ಅದರ ವಿರುದ್ಧವಾಗಿ ಪ್ರೊಟೆಸ್ಟ್ ಮಾಡಲಾಗಿರುತ್ತೆ. ಪ್ರೊಟೆಸ್ಟ್ ಮಾಡಿದ ನಂತರ ಇದಕ್ಕೆ ಬಿ ಎಚ್ ಎಸ್ ಸ್ಟೇಟಸ್ ಅನ್ನ ಕೊಟ್ಟಿರ್ತಾರೆ. ಸೊ ಈಗ ಯಾವುದೇ ಕ್ಲಿಯರ್ ಎಕ್ಸ್ಪ್ಲನೇಷನ್ ಅನ್ನ ನೀಡದೆ ಸೊ ಈ ಒಂದು ಮಾನ್ಯತೆಯನ್ನ ಹಿಂಪಡೆದಿರ್ತಕ್ಕಂಥದ್ದನ್ನ ಈ ಒಂದು ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ಬೋದಾಗಿರುತ್ತೆ. ಸೊ ಇನ್ನು ಏನಕ್ಕಾಗಿ ನಾವು ಬಿ ಎಚ್ ಎಸ್ ಅಂತ ಡಿಕ್ಲೇರ್ ಮಾಡ್ತೇವೆ, ಇದರ ಉದ್ದೇಶಗಳೇನು ಅಂತ ನಾವು ನೋಡೋದಾದ್ರೆ ಕನ್ಸರ್ವೇಷನ್ ಆಫ್ ಯುನಿಕ್ ಇಕೋಸಿಸ್ಟಮ್, ಅಂದ್ರೆ ಅಲ್ಲಿರ್ತಕ್ಕಂಥ ವಿಶೇಷ ಪರಿಸರ ವ್ಯವಸ್ಥೆಯನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು. Protection of native and endemic species ಅಂದ್ರೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಪ್ರಭೇದಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು. ಸ್ಥಳೀಯ ಮತ್ತೆ ಎಂಡಮಿಕ್ ಅಂತ ಹೇಳ್ತೇವೆ. ಎಂಡಮಿಕ್ ಅಂದ್ರೆ ಅಲ್ಲಿ ಬಿಟ್ರೆ ಇನ್ನೆಲ್ಲೂ ಕಂಡು ಬರೋದಿಲ್ಲ. ನೇಟಿವ್ ಅಂದ್ರೆ ಆ ಪ್ರದೇಶಕ್ಕೆ ಅದು ಸ್ಥಳೀಯವಾಗಿರುತ್ತೆ, ಬಟ್ ಅದನ್ನ ನಾವು ಬೇರೆ ಕಡೆ ಕೂಡ ನಾವು ನೋಡ್ಬೋದಾಗಿರುತ್ತೆ. ಬಟ್ ಕನ್ನಡದಲ್ಲಿ ಎರಡಕ್ಕೂ ನಾವು ಸ್ಥಳೀಯ ಅಂತ ಹೇಳ್ತೇವೆ. ಸೊ ಇಂಗ್ಲೀಷಲ್ಲಿ ನಾವು ನೇಟಿವ್ ಮತ್ತೆ ಎಂಡಮಿಕ್ ಅಂತಕ್ಕಂಥ ಎರಡು ವಿಭಿನ್ನ ಪದಗಳನ್ನ ಬಳಸ್ತೇವೆ. ಸೊ ಎಂಡಮಿಕ್ ಅಂದ್ರೆ so it won't be seen anywhere else, ಬೇರೆ ಕಡೆ ಆ ಪ್ರಭೇದವನ್ನ ನಾವು ನೋಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ, ಅದನ್ನ ಎಂಡಮಿಕ್ ಅಂತ ಕರಿತೇವೆ. ನೇಟಿವ್ ಅಂದ್ರೆ ಆ ಭಾಗಕ್ಕೆ ಅದು ಸ್ಥಳೀಯವಾಗಿರುತ್ತೆ, ಅಂದ್ರೆ ಅದು ಇನ್ವೇಸಿವ್ ಸ್ಪೀಶೀಸ್ ಆಗಿರಲ್ಲ, ಅಂದ್ರೆ ಬೇರೆ ಪ್ರದೇಶದಿಂದ ಅದು ಬಂದಿರತಕ್ಕಂಥ ಸ್ಪೀಶೀಸ್ ಆಗಿರಲ್ಲ, ಸ್ಥಳೀಯವಾಗಿ ಹುಟ್ಟಿರ್ತಕ್ಕಂಥ ಒಂದು ಸ್ಪೀಶೀಸ್ ಆಗಿರುತ್ತೆ. ಬಟ್ ಇದನ್ನ ನಾವು ಬೇರೆ ಪ್ರದೇಶಗಳಲ್ಲೂ ಕೂಡ ಕಾಣ್ಬೋದಾಗಿರುತ್ತೆ. ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ನೇಟಿವ್ ಸ್ಪೀಶೀಸ್ ಅಂತ ಹೇಳ್ತೇವೆ. ಸೊ ಈ ಒಂದು ಬಿ ಎಚ್ ಎಸ್ ಸ್ಟೇಟಸ್ ಅನ್ನ ಕೊಡುವ ಮುಖಾಂತರ ನೇಟಿವ್ ಆಗಿರ್ಬೋದು ಮತ್ತೆ ಎಂಡಮಿಕ್ ಸ್ಪೀಶೀಸ್ ಆಗಿರ್ಬೋದು, ಇವೆರಡನ್ನ ಕೂಡ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಅದರ ಜೊತೆಗೆ ಪ್ರಿಸರ್ವೇಷನ್ ಆಫ್ ಟ್ರೆಡಿಷನಲ್ ನಾಲೆಜ್ ಅಂದ್ರೆ ಸಾಂಪ್ರದಾಯಿಕ ಜ್ಞಾನವನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು. Sustainable use of biological resources ಅಂದ್ರೆ ಅಲ್ಲಿರ್ತಕ್ಕಂಥ ಜೈವಿಕ ಸಂಪನ್ಮೂಲಗಳನ್ನ ಸುಸ್ಥಿರವಾಗಿ ಬಳಕೆ ಮಾಡ್ಕೊಳ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಪ್ರಿವೆಂಟ್ ಅನ್ರೆಗ್ಯುಲೇಟೆಡ್ ಡೆವಲಪ್ಮೆಂಟ್ ಅಂದ್ರೆ ಅನಿಯಂತ್ರಿತ ಅಭಿವೃದ್ಧಿ ಕಾರ್ಯಗಳೇನಿರ್ತವೆ ಸೊ ಅದನ್ನ ಪ್ರಿವೆಂಟ್ ಮಾಡ್ತಕ್ಕಂಥದ್ದು ಅಥವಾ ತಡೆತಕ್ಕಂಥ ಉದ್ದೇಶದಿಂದ ಬಿ ಎಚ್ ಎಸ್ ಸ್ಟೇಟಸ್ ಅನ್ನ ನೀಡಲಾಗಿರುತ್ತೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಪ್ರಸ್ತುತವಾಗಿರ್ತಕ್ಕಂಥ ಪ್ರಮುಖ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ಸ್ ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ very famous is Nallur tamarind grove. So Nallur ಹುಣಸೆ ತೋಪು ಅಂತ ಹೇಳ್ತೇವೆ. ಸೊ ಇದು ದೇವನಹಳ್ಳಿ ಬಳಿ ಅಂದ್ರೆ ಬೆಂಗಳೂರು ರೂರಲ್ ಪ್ರದೇಶದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥದ್ದು. ಇದು ನಮ್ಮ ಭಾರತ ದೇಶದ ಫಸ್ಟ್ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಆಗಿರುತ್ತೆ. ಪ್ರಪ್ರಥಮ ಜೀವ ವೈವಿಧ್ಯತೆ ಪಾರಂಪರಿಕ ತಾಣ, not just in Karnataka, for the whole of India. So ಇದನ್ನ ಪ್ರಪ್ರಥಮ ಬಾರಿಗೆ ಡಿಕ್ಲೇರ್ ಮಾಡಿರ್ತಕ್ಕಂಥ ಒಂದು ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಆಗಿರುತ್ತೆ. So first biodiversity heritage site in India, Bharat ದೇಶದ ಮೊದಲ ಜೀವ ವೈವಿಧ್ಯತೆ ಪಾರಂಪರಿಕ ತಾಣವಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. Large grove of tamarind trees ಅಂದ್ರೆ ಹುಣಸೆ ಮರಗಳ ದೊಡ್ಡ ತೋಪನ್ನ ಹೊಂದಿರತಕ್ಕಂಥ ಪ್ರದೇಶವಾಗಿರುತ್ತೆ. ಕಮ್ಯುನಿಟಿ ಪ್ರೊಟೆಕ್ಟೆಡ್ ಇಕೋಸಿಸ್ಟಮ್ ಅಂದ್ರೆ ಸಮುದಾಯದಿಂದ ಸಂರಕ್ಷಿಸಲ್ಪಟ್ಟಿರ್ತಕ್ಕಂಥ ಪರಿಸರ ವ್ಯವಸ್ಥೆಯನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಎರಡನೇದನ್ನ ಒಗ್ರೇಕನ್ ಅಂತ ಹೇಳ್ತೇವೆ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು. ಶೋಲಾ ಫಾರೆಸ್ಟ್ ಮತ್ತೆ ಗ್ರಾಸ್ ಲ್ಯಾಂಡ್ ಅನ್ನ ಹೊಂದಿರುತ್ತೆ. ಶೋಲಾ ಕಾಡುಗಳು ಮತ್ತೆ ಹುಲ್ಲುಗಾವಲನ್ನ ಹೊಂದಿರತಕ್ಕಂಥ ಪ್ರದೇಶವಾಗಿರುತ್ತೆ. So it's a part of Western Ghats biodiversity region ಅಂದ್ರೆ ಪಶ್ಚಿಮ ಘಟ್ಟದ ಭಾಗವಾಗಿರ್ತಕ್ಕಂಥ ಒಂದು ಪ್ರದೇಶ. ಹೈ ಇಕೋಲಾಜಿಕಲ್ ಮತ್ತೆ ಹೈಡ್ರೋಲಾಜಿಕಲ್ ವ್ಯಾಲ್ಯೂ ಅಂದ್ರೆ ಪರಿಸರ ಪ್ರಾಮುಖ್ಯತೆ ಕೂಡ ಮತ್ತೆ ನೀರನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಜಲವಿಜ್ಞಾನ ಒಂದು ವೈಶಿಷ್ಟ್ಯಗಳೇನಿರ್ತವೆ ಸೊ ಎರಡನ್ನೂ ಕೂಡ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿ ಒಗ್ರೇಕನ್ ಚಿಕ್ಕಮಗಳೂರನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಮೂರನೇದನ್ನು ನಾವು ಅಂಬರ್ಗುಡ್ಡ ಇದಿರ್ತಕ್ಕಂಥದ್ದು ಶಿವಮೊಗ್ಗದಲ್ಲಿ. So this is evergreen forest landscape ಅಥವಾ ನಿತ್ಯ ಹರಿದ್ವರ್ಣ ಅರಣ್ಯ ಭೂದೃಶ್ಯ ಇದಾಗಿರುತ್ತೆ. Rich in endemic flora and fauna ಅಂದರೆ ಸ್ಥಳೀಯ ಸಸ್ಯ ಮತ್ತು ಪ್ರಾಣಿಗಳಿಂದ ಸಮೃದ್ಧವಾಗಿರುತ್ತೆ. Important Western Ghat conservation zone ಅಂದರೆ ಪಶ್ಚಿಮ ಘಟ್ಟಗಳ ಪ್ರಮುಖ ಸಂರಕ್ಷಣಾ ವಲಯವಾಗಿ ನಾವು ಅಂಬರಗುಡ್ಡವನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ನಾಲ್ಕನೇದನ್ನ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸಸ್, ಇದು G K V K campus, ಇದು ಕೂಡ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ಸೊ ಇದು ಅರ್ಬನ್ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಆಗಿರುತ್ತೆ. ನಗರ ಪ್ರದೇಶದಲ್ಲಿ ಅತಿ ಹೆಚ್ಚು ಜೀವ ವೈವಿಧ್ಯತೆಯನ್ನ ಹೊಂದಿರತಕ್ಕಂಥ ಬಿಸಿ ತಾಣವಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ ಡೈವರ್ಸ್ ಪ್ಲಾಂಟ್ ಸ್ಪೀಶೀಸ್ ಮತ್ತೆ ಜೀನ್ ಬ್ಯಾಂಕ್ಸ್ ಗಳನ್ನ ನೋಡ್ಬೋದಾಗಿರುತ್ತೆ. ಅಂದ್ರೆ ವೈವಿಧ್ಯಮಯ ಸಸ್ಯ ಪ್ರಭೇದಗಳನ್ನ ಮತ್ತೆ ಈ ಒಂದು ಅನುವಂಶೀಯ ಬ್ಯಾಂಕ್ಗಳು ಅಂದ್ರೆ ಕೆಲವೊಂದು ಇರೋ ಪ್ರಭೇದಗಳನ್ನ ಸ್ಟೋರ್ ಮಾಡಿರ್ತಾರೆ, ಅದರ ಜೆನೆಟಿಕ್ ಮೇಕಪ್ ಅನ್ನ ಸ್ಟೋರ್ ಮಾಡಿರ್ತಾರೆ. ಸೊ ಆ ರೀತಿಯ ಜೀನ್ ಬ್ಯಾಂಕ್ಸ್ ಗಳನ್ನ ನಾವು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನೋಡ್ಬೋದಾಗಿರುತ್ತೆ. And acts as green lung for the city. So ನಮ್ಮ ಒಂದು ಬೆಂಗಳೂರು ನಗರಿಗೆ ನಗರಕ್ಕೆ ಇದು ಹಸಿರು ಶ್ವಾಸಕೋಶದಂತೆ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಪ್ರದೇಶವಾಗಿ ನಾವು ಇದನ್ನ ಕಾಣ್ಬೋದಾಗಿರುತ್ತೆ. ಸೊ ಮುಂದಿನ ಇದನ್ನ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಅಥವಾ ಇದನ್ನ ಮುಂಚೆ ಮಮದಾಪುರ್ ಫಾರೆಸ್ಟ್ ಅಂತ ಕರೀತಾ ಇದ್ರು. ಇದು ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಬಯೋಡೈವರ್ಸಿಟಿ ಹೆರಿಟೇಜ್ ಸೆಂಟರ್ ಆಗಿರುತ್ತೆ. So dry deciduous forest ecosystem ಅಂದ್ರೆ ಇದು ಶುಷ್ಕ ಎಲೆ ಉದರುವ ಅರಣ್ಯ ಪರಿಸರ ವ್ಯವಸ್ಥೆಯನ್ನ ಹೊಂದಿರತಕ್ಕಂಥ ಈ ಒಂದು ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಜೀವ ವೈವಿಧ್ಯತೆ ಪಾರಂಪರಿಕ ತಾಣವೇನಿರುತ್ತೆ. ಸೊ ಇದು ಕೂಡ ನಮ್ಮ ಕರ್ನಾಟಕದ ಬಿ ಎಚ್ ಆಗಿ H S B H S ಆಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಆರನೇದು ನಾವು ಇವತ್ತು ಡಿಸ್ಕಸ್ ಮಾಡಿರ್ತಕ್ಕಂಥದ್ದು, ಅನ್ಫಾರ್ಚುನೇಟ್ಲಿ ಇದರ ಸ್ಟೇಟಸ್ ಅನ್ನ ಈಗ ಕರ್ನಾಟಕ ಸರ್ಕಾರ ಹಿಂಪಡೆದಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So with this let's get into question number three. ಕಾಡ್ಗಿಚ್ಚಿನ ಜಾಗತಿಕ ನಿರ್ವಹಣೆಯನ್ನು ಬಲಪಡಿಸುವುದು ಎಂಬ ನಿರ್ಣಯವನ್ನು ವಿಶ್ವಸಂಸ್ಥೆಯಲ್ಲಿ ಪ್ರಸ್ತಾಪಿಸಿದ ರಾಷ್ಟ್ರ ಯಾವುದು? The resolution strengthening the global management of wild fire was proposed to United Nation by. So ಈ ಒಂದು ಕಾಡ್ಗಿಚ್ಚು ಏನಾಗುತ್ತೆ ಅದನ್ನ ಮ್ಯಾನೇಜ್ ಏನು ಮಾಡ್ತಾ ಇದೀವಿ ಅಂದರೆ ನಾವು ಇವಾಗ ಪ್ರಸ್ತುತವಾಗಿ ನಮ್ಮ ಅರಣ್ಯಗಳಲ್ಲಿ ಆಗ್ತಕ್ಕಂಥ ಕಾಡ್ಗಿಚ್ಚನ್ನು ನಾವು ಯಾವ ರೀತಿ ಅದನ್ನು ನಿರ್ವಹಣೆ ಮಾಡ್ತಾ ಇದ್ದೇವೆ, ಅದಕ್ಕೆ ಸಂಬಂಧಪಟ್ಟಂತೆ ಅದನ್ನು ಬಲಪಡಿಸ್ಲಿಕ್ಕೆ ಅಥವಾ ಸ್ಟ್ರೆಂಥನ್ ಮಾಡಲಿಕ್ಕೆ ಒಂದು ಪ್ರಪೋಸಲ್ ಅಥವಾ ಪ್ರತಿಪಾದನೆಯನ್ನು ಮಾಡಿರ್ತಕ್ಕಂಥ ಒಂದು ರಾಷ್ಟ್ರ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಒಂದು ಪ್ರತಿಪಾದನೆಯನ್ನು ಯುನೈಟೆಡ್ ನೇಷನ್ಸ್ ಅಥವಾ ವಿಶ್ವಸಂಸ್ಥೆಗೆ ನೀಡಲಾಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ಭಾರತ ರಾಷ್ಟ್ರ ಮಾಡಿರ್ತಕ್ಕಂಥ ಈ ಒಂದು ಪ್ರಪೋಸಲ್ ಅನ್ನ ವಿಶ್ವಸಂಸ್ಥೆ ಈಗ ಅಂಗೀಕಾರ ಮಾಡಲಾಗಿರುತ್ತೆ. ಸೊ ಏನಿದು ಪ್ರಪೋಸಲ್ ಅನ್ನೋದನ್ನ ಸೊ ಈಗ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. U N E A adopts India's proposal on wild fire management ಅಂದ್ರೆ ಈ ಒಂದು ಕಾಡ್ಗಿಚ್ಚನ್ನ ನಿರ್ವಹಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈಗ ವಿಶ್ವಸಂಸ್ಥೆಯ ಒಂದು ಸಂಸ್ಥೆ ಈಗ ಅಂಗೀಕಾರ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So the U N Environmental Environment Assembly, ಇದನ್ನ ಯು ಎನ್ ಇ ಎ ಅಂತ ಹೇಳ್ತೇವೆ. ಸೊ ಇದೊಂದು ವಿಶ್ವಸಂಸ್ಥೆಯ ಪರಿಸರ ಅಸೆಂಬ್ಲಿ ಆಗಿರುತ್ತೆ. Formally adopted India's resolution titled Strengthening the Global Management of Wild Fire. ಅಂದ್ರೆ ಈ ಒಂದು ಕಾಡ್ಗಿಚ್ಚಿನ ಜಾಗತಿಕ ನಿರ್ವಹಣೆಯನ್ನ ಬಲಪಡಿಸುವುದು, ಈ ಒಂದು ಶೀರ್ಷಿಕೆಯನ್ನ ಹೊಂದಿರತಕ್ಕಂಥ ನಮ್ಮ ಭಾರತ ದೇಶ ಪ್ರಸ್ತಾವನೆ ಮಾಡಿರ್ತಕ್ಕಂಥ ಈ ಒಂದು ಶೀರ್ಷಿಕೆಯ ಒಂದು ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ವಿಶ್ವಸಂಸ್ಥೆಯ ಪರಿಸರ ಅಸೆಂಬ್ಲಿ ಈಗ ಅಂಗೀಕಾರ ಮಾಡಿರ್ತಕ್ಕಂಥದ್ದು ಸುದ್ದಿಯಾಗಿರುತ್ತೆ. ಸೊ ಈ ಒಂದು ರೆಕಗ್ನಿಷನ್ ಏನಿದೆ, this resolution ಅಥವಾ ನಿರ್ಣಯ ಏನಿರುತ್ತೆ, so recognises wild fire as a growing global environmental threat driven by climate change, rising temperature, prolonged droughts and human activities. ಅಂದ್ರೆ ಈ ರೆಸಲ್ಯೂಷನ್ ಅಲ್ಲಿ ಯಾವ ವಿಷಯಗಳನ್ನ ಪ್ರಮುಖವಾಗಿ ಗುರುತಿಸಿರುತ್ತೆ, ಗುರುತಿಸಿರ್ತಕ್ಕಂಥ ವಿಷಯಗಳು ಆ ಕಾಡ್ಗಿಚ್ಚಿಗೆ ಕಾರಣವಾಗಿರ್ತಕ್ಕಂಥ ಕೆಲವೊಂದು ವಿಷಯಗಳನ್ನ ಇಲ್ಲಿ ರೆಕಗ್ನೈಸ್ ಮಾಡಲಾಗಿರುತ್ತೆ. ಕಾಡ್ಗಿಚ್ಚಿಗೆ ಕಾರಣವಾಗಿರ್ತಕ್ಕಂಥ ಕೆಲವೊಂದು ವಿಷಯಗಳು ಯಾವುದು ಅಂದ್ರೆ ಹವಾಮಾನ ಬದಲಾವಣೆ, ಹೆಚ್ಚುತ್ತಿರುವ ತಾಪಮಾನದಿಂದ ಕಾಡ್ಗಿಚ್ಚು ಹೆಚ್ಚಾಗ್ತಾ ಇದೆ, ದೀರ್ಘಕಾಲದ ಬರಗಾಲ, ಮಾನವ ಚಟುವಟಿಕೆಗಳಿಂದ ಪ್ರೇರಿತವಾಗಿರ್ತಕ್ಕಂಥ ಜಾಗತಿಕ ಪರಿಸರ ಬೆದರಿಕೆಗಳೇನಿದ್ದಾವೆ, ಸೊ ಇವೆಲ್ಲದರ ಕಾರಣದಿಂದ ಅರಣ್ಯಗಳಲ್ಲಿ ಕಾಡ್ಗಿಚ್ಚು ಸಂಭವಿಸ್ತಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಹಾಗಿದ್ರೆ ಯುನೈಟೆಡ್ ನೇಷನ್ ಎನ್ವೈರನ್ಮೆಂಟ್ ಅಸೆಂಬ್ಲಿ ಅಥವಾ ವಿಶ್ವಸಂಸ್ಥೆಯ ಪರಿಸರ ಸಭೆ, ಇದರ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಸೊ ಇದನ್ನ ಕೆನ್ಯಾದ ನೈರೋಬಿಯಲ್ಲಿ ಕಂಡಕ್ಟ್ ಮಾಡಲಾಗಿರುತ್ತೆ. Because ಇದರ ಕೇಂದ್ರ ಕಚೇರಿ ಇರ್ತಕ್ಕಂಥದ್ದು ಕೂಡ ಕೆನ್ಯಾದ ನೈರೋಬಿಯದ ನೈರೋಬಿಯದಲ್ಲಿ ಇದರ ಕೇಂದ್ರ ಕಚೇರಿಯನ್ನ ನೋಡಬಹುದಾಗಿರುತ್ತೆ. So it's a global decision making body on environment, ಅಂದ್ರೆ ಪರಿಸರಕ್ಕೆ ಸಂಬಂಧಪಟ್ಟಂತೆ ನಿರ್ಣಯಗಳನ್ನ ತೆಗೆದುಕೊಳ್ತಕ್ಕಂಥ ಒಂದು ಜಾಗತಿಕ ಸಂಸ್ಥೆಯಾಗಿ ನಾವು ಇದನ್ನ ಪರಿಗಣನೆ ಮಾಡಬಹುದಾಗಿರುತ್ತೆ. ಹಾಗಿದ್ರೆ ಸೊ ಈ ಒಂದು ನಿರ್ಣಯದ ಸಿಗ್ನಿಫಿಕೆನ್ಸ್ ಅಥವಾ ಒಟ್ಟಾರೆ ಮಹತ್ವ ಏನು ಅಂತ ನಾವು ನೋಡೋದಾದ್ರೆ, global acknowledgement of wild fire crisis, ಅಂದ್ರೆ ಈ ಕಾಡ್ಗಿಚ್ಚು ಅಂತಕ್ಕಂಥದ್ದು ಕೇವಲ ಒಂದು ರಾಷ್ಟ್ರಕ್ಕೆ ಸೀಮಿತವಾಗಿಲ್ಲ, ಜಾಗತಿಕವಾಗಿ ಇರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಸಮಸ್ಯೆ ಎಂದು ಜಾಗತಿಕ ಮಟ್ಟದಲ್ಲಿ ಅಂಗೀಕಾರವಾಗಿರ್ತಕ್ಕಂಥ ಒಂದು ಸಮಸ್ಯೆ ಆಗಿರುತ್ತೆ. Shift towards preventive and collaborative strategies, ಅಂದ್ರೆ ಈ ಒಂದು ಕಾಡ್ಗಿಚ್ಚನ್ನ ನಾವು ಕಡಿಮೆ ಮಾಡಲಿಕ್ಕೆ ಸಹಯೋಗದ ಕಾರ್ಯತಂತ್ರದ ಬಗ್ಗೆ ಹೆಚ್ಚಿನ ಮಹತ್ವವನ್ನ ನೀಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸ್ಟ್ರೆಂಥನ್ಡ್ ಗ್ಲೋಬಲ್ ಎನ್ವೈರನ್ಮೆಂಟಲ್ ಗವರ್ನೆನ್ಸ್ ಅಂದ್ರೆ ಜಾಗತಿಕವಾಗಿ ಪರಿಸರ ಆಡಳಿತವನ್ನ ಬಲಪಡಿಸ್ತಕ್ಕಂಥದ್ದು ಈ ಒಂದು ರೆಸಲ್ಯೂಷನ್ನ ಉದ್ದೇಶವಾಗಿ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಹಾಗಿದ್ರೆ so U N environment assembly environment assembly ಅಥವಾ ವಿಶ್ವಸಂಸ್ಥೆಯ ಪರಿಸರ ಅಸೆಂಬ್ಲಿಯ ಬಗ್ಗೆ ಬೇಸಿಕ್ ಇನ್ಫಾರ್ಮೇಶನ್ ಅನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, it is the highest global decision making body on environmental matters, ಅಂದ್ರೆ ಪರಿಸರ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥ ಅತ್ಯುನ್ನತವಾಗಿರ್ತಕ್ಕಂಥ ಸಂಸ್ಥೆ ಅಂತ ಇದನ್ನ ಹೇಳ್ಬೋದಾಗಿರುತ್ತೆ. So it's a governing body of United Nations Environment Programme, ಅಂದರೆ ಯು ಎನ್ ಇ ಪಿ ಅಂತ ಹೇಳ್ತೇವೆ. ಸೊ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮದ ಆಡಳಿತ ಮಂಡಳಿಯಾಗಿ ನಾವು ವಿಶ್ವಸಂಸ್ಥೆಯ ಪರಿಸರ ಅಸೆಂಬ್ಲಿಯನ್ನ ನಾವು ಪರಿಗಣನೆಗೆ ತೆಗೆದುಕೊಳ್ತಕ್ಕಂಥದ್ದು. ಸೊ ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ. So replaced U N E P governing council, ಅಂದ್ರೆ ಮುಂಚೆ ಗವರ್ನಿಂಗ್ ಕೌನ್ಸಿಲ್ ಅಂತ ಇತ್ತು, ಅದನ್ನ ರೀಪ್ಲೇಸ್ ಮಾಡಿರ್ತಕ್ಕಂಥ ಒಂದು ಅಸೆಂಬ್ಲಿ ಇದಾಗಿರುತ್ತೆ. ಸೊ ಇದರ ಪ್ರಧಾನ ಕಚೇರಿಯನ್ನ ಕೆನ್ಯಾದ ನೈರೋಬಿದಲ್ಲಿ ಇದರ ಪ್ರಧಾನ ಕಚೇರಿ ಅಥವಾ ಹೆಡ್ ಕ್ವಾರ್ಟರ್ಸ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಇದರ ಕಾಂಪೋಸಿಷನ್ ಅಥವಾ ಇದರ ಸಂಯೋಜನೆ ಹೇಗಿರುತ್ತೆ ಅಂದ್ರೆ ಯೂನಿವರ್ಸಲ್ ಮೆಂಬರ್ಶಿಪ್ ಅಂದ್ರೆ ಸಾರ್ವತ್ರಿಕ ಸದಸ್ಯತ್ವ. ಅದರ ಅರ್ಥ all one ninety three United Nation member states ಇದರಲ್ಲಿ ಇರುತ್ತೆ. ಎಲ್ಲ ನೂರ ತೊಂಬತ್ಮೂರು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಸೊ ಇದರಲ್ಲಿ ಸದಸ್ಯತ್ವವನ್ನ ಪಡೆದುಕೊಂಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ಇದರ ಜೊತೆಗೆ ಇನ್ಕ್ಲೂಡ್ಸ್ ಅಬ್ಸರ್ವರ್ಸ್ ಅಂದ್ರೆ ಕೆಲವೊಂದು ವೀಕ್ಷಕ ಸ್ಥಾನಮಾನ ಸಂಸ್ಥೆಗಳನ್ನ ಕೂಡ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಯು ಎನ್ ಏಜೆನ್ಸೀಸ್ ಅಂದ್ರೆ ವಿಶ್ವಸಂಸ್ಥೆಯ ಏಜೆನ್ಸಿಗಳು, ಸಿವಿಲ್ ಸೊಸೈಟೀಸ್ ಅಥವಾ ನಾಗರಿಕ ಸಮಾಜ, ಪ್ರೈವೇಟ್ ಸೆಕ್ಟರ್ ಅಥವಾ ಖಾಸಗಿ ವಲಯ ಮತ್ತೆ ಅಕಾಡೆಮಿಯಾ ಅಥವಾ ಈ ಒಂದು ಶೈಕ್ಷಣಿಕ ಸಂಸ್ಥೆಗಳು ಕೂಡ ಸೊ ಇದರಲ್ಲಿ ವೀಕ್ಷಕ ಸ್ಥಾನಮಾನವನ್ನ, ವೀಕ್ಷಕ ಸ್ಥಾನಮಾನ ಅಂದ್ರೆ ಆ ಒಂದು ಸಭೆಗಳೇನು ನಡೆಯುತ್ತೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಇವ್ರಿಗೂ ಕೂಡ ಅವಕಾಶ ಇರುತ್ತೆ. ಅದನ್ನ ನಾವು ಏನೋ ಅಬ್ಸರ್ವರ್ ಸ್ಟೇಟಸ್ ಅಂತ ಹೇಳ್ತೇವೆ. ಕೇವಲ ರಾಷ್ಟ್ರಗಳು ಮಾತ್ರವಲ್ಲ, ಈ ರೀತಿಯ ಸಂಸ್ಥೆಗಳಿಗೂ ಕೂಡ ಅಬ್ಸರ್ವೇಷನ್ ಸ್ಟೇಟಸ್ ಅನ್ನ ನೀಡಿರ್ತಕ್ಕಂಥದ್ದನ್ನ ನೀವಿಲ್ಲಿ ನೆನ್ಪಿಟ್ಕೊಳ್ಬೇಕಾಗಿರುತ್ತೆ. ಹಾಗಿದ್ರೆ ಇದರ ಮೇನ್ ಫಂಕ್ಷನ್ಸ್ ಏನು, ಮುಖ್ಯ ಕಾರ್ಯಗಳು ಏನು ಅಂತ ನಾವು ನೋಡೋದಾದ್ರೆ ಸೆಟ್ಸ್ ಗ್ಲೋಬಲ್ ಎನ್ವೈರನ್ಮೆಂಟಲ್ ಅಜೆಂಡಾ ಅಂದ್ರೆ ಜಾಗತಿಕ ಮಟ್ಟದಲ್ಲಿ ಪರಿಸರ ಕಾರ್ಯಸೂಚಿಯನ್ನ ಹೊಂದಿಸ್ತಕ್ಕಂಥದ್ದು. Provides policy guidelines to U N E P ಅಂದ್ರೆ ಯುನೈಟೆಡ್ ನೇಷನ್ಸ್ ಎನ್ವೈರನ್ಮೆಂಟಲ್ ಪ್ರೋಗ್ರಾಮ್ ಏನಿದೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾರ್ಗದರ್ಶನವನ್ನ ನೀಡ್ತಕ್ಕಂಥದ್ದು ಇದರ ಕೆಲಸವಾಗಿರುತ್ತೆ. ಅದರ ಜೊತೆಗೆ develops international environmental law and norms ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾನೂನುಗಳನ್ನ ನಿರೂಪಣೆ ಮಾಡ್ತಕ್ಕಂಥದ್ದು ಅಥವಾ ಕಾನೂನುಗಳನ್ನ ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸವನ್ನ ಕೂಡ ಮಾಡಲಾಗುತ್ತೆ. ರಿವ್ಯೂಸ್ ಎಮರ್ಜಿಂಗ್ ಎನ್ವೈರನ್ಮೆಂಟಲ್ ಚಾಲೆಂಜಸ್ ಅಂದ್ರೆ ಉದಯೋನ್ಮುಖ ಪರಿಸರ ಸವಾಲುಗಳೇನಿರ್ತವೆ ಅಂದ್ರೆ ಹೊಸ ಹೊಸ ಪರಿಸರಕ್ಕೆ ಸಂಬಂಧಪಟ್ಟಂತೆ ಸವಾಲುಗಳೇನಿರ್ತವೆ ಆ ಸವಾಲುಗಳನ್ನ ಪರಿಶೀಲನೆ ಮಾಡ್ತಕ್ಕಂಥದ್ದು ಕೂಡ ಸೊ ಇದು ತನ್ನಲ್ಲಿ ಒಳಗೊಂಡಿರ್ತಕ್ಕಂಥ ಜವಾಬ್ದಾರಿಗಳಾಗಿ ನಾವು ನೋಡ್ಬೋದಾಗಿರುತ್ತೆ. So with this we have come to inquest challenge number one thousand thirty two. So you can just pause the video here. So this is question number one and this is question number two. So ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I meet you with rest of the updates. Till then keep reading, take care of yourselves and thank you very much for watching this.